Sanjevani.
ಬೆಂಗಳೂರಿಂದಲೂ ಮೈಸೂರಿಗೆ ಪಾದಯಾತ್ರೆ.
ಏನ್ ಹೇಳ್ಬೇಕು ಹೇಳಿ?
ಏ, ನಮ್ಮನ್ನ ಕೇಳೋದಲ್ಲ ಸರ್, ನೀವು ಹೇಳಿ ಸರ್.
ಏನ್ ಸರ್ ಪಾದಯಾತ್ರೆ ಪಾಲಿಟಿಕ್ಸ್, ಈಗ ಪಾದಯಾತ್ರೆ ಪಾಲಿಟಿಕ್ಸ್ ಮಾಡ್ತಾ ಇದಾರಲ್ಲ
ಆ ಹಾ ನೋಡಿ, ನಾವು ಮಾಡಿದ್ದಂತ ಪಾದಯಾತ್ರೆ ಈ ರಾಜ್ಯದ ಸಂಪತ್ತು ಹಾಳಾಗ್ತಾ ಇದೆ, ರಾಜ್ಯದ ಸಂಪತ್ತನ್ನ ಲೂಟಿ ಮಾಡ್ತಾ ಇದ್ದಾರೆ, ಕಾನೂನು ಬಾಹಿರವಾಗಿ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿ ಅವತ್ತಿನ ದಿವಸ ನಾವು ಪಾದಯಾತ್ರೆಯನ್ನ ಮಾಡಿದ್ದು. ಆದರೆ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ಅನವಶ್ಯಕವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆಗಳನ್ನು ಮಾಡಿ ಯಾವುದೇ ರೀತಿಯ ಕಾನೂನು ಬಾಹಿರವಾದಂತಹ ಕೆಲಸಗಳಲ್ಲಿ ಆಗಿಲ್ಲದೆ ಇದ್ರೂ ಕೂಡ ಅದನ್ನ ಆಗಿದೆ ಅಂತ ಹೇಳಿ ಜನಸಮುದಾಯಕ್ಕೆ ತಪ್ಪು ಮಾಹಿತಿಗಳನ್ನ ಕೊಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದೆ, ಇಷ್ಟೇ ವ್ಯತ್ಯಾಸ. ಹಾಗಾಗಿ ನಾವು ಜನಸಮುದಾಯಕ್ಕೆ, ಇಡೀ ರಾಜ್ಯದ ಜನತೆಗೆ ತಿಳಿಸ್ತೇವೆ, ಮುಖ್ಯಮಂತ್ರಿಗಳು ಯಾವುದನ್ನೇ ತಪ್ಪು ಮಾಡಿಲ್ಲ, ಯಾವುದೇ ಕಾನೂನು ಬಾಹಿರವಾದಂತಹ ಕೆಲಸ ಆಗಿಲ್ಲ ಅನ್ನೋದನ್ನ. ಅದಕ್ಕಾಗಿಯೇ ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಧೈರ್ಯದಿಂದ ಕಮಿಷನ್ ಅನ್ನ ಮಾಡಿದ್ದಾರೆ. ನ್ಯಾಯಾಧೀಶರನ್ನ ನೇತೃತ್ವದಲ್ಲಿ ಕಮಿಷನ್ ಅನ್ನ ಮಾಡಿ ತನಿಖೆ ಮಾಡಿಸಿ ಜನಸಮುದಾಯಕ್ಕೆ ಸತ್ಯವನ್ನ ತಿಳಿಸಬೇಕು ಅಂತ ಹೇಳಿ ಮಾಡಿದ್ದಾರೆ. ಹಾಗಾಗಿ ಯಾವುದೇ ರೀತಿಯ ತಪ್ಪು ಕಾನೂನು ಬಾಹಿರವಾದಂತ ಕೆಲಸ ಅಲ್ಲಿ ಆಗಿಲ್ಲ ಅನ್ನೋದನ್ನ ಜನಕ್ಕೆ ತಿಳಿಸ್ತೇವೆ.
ವಾಲ್ಮೀಕಿ ಹಗರಣ ಹೆಂಗ್ ಜಸ್ಟಿಫೈ ಮಾಡ್ತಾರೆ?
ಜಸ್ಟಿಫೈ ನಾವು ಮಾಡ್ತಾ ಇಲ್ಲಲ್ಲ. ಜಸ್ಟಿಫೈ ಮಾಡಂಗಿದ್ರೆ ನಾವು ಎಸ್ ಐ ಟಿ ಮಾಡ್ತಾ ಇದ್ವಾ? ಯಾರು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಥವಾ ಬೇರೆ ಯಾರಾದ್ರೂ ತಪ್ಪು ಮಾಡಿದ್ದಾರೆ, ತಪ್ಪಿಗೆ ತಕ್ಕ ಶಿಕ್ಷೆಯನ್ನ ಮಾಡಬೇಕು ಅಂತೇಳಿ ನಾವು ಸಿಐಡಿ ಕೊಟ್ಟು ಅದನ್ನ ತನಿಖೆ ಮಾಡಿಸ್ತಾ ಇದ್ದೇವೆ. ಅದರ ಜೊತೆಗೆ ಸಿಬಿಐನವರು ಕೂಡ ತನಿಖೆ ಮಾಡ್ತಿದ್ದಾರೆ, ಇಡಿನವರು ತನಿಖೆ ಮಾಡ್ತಾ ಇದ್ದಾರೆ. ಅವರೆಲ್ಲ ಮಾಡ್ಲಿ ಅಲ್ಲ, ಅಂತಿಮವಾಗಿ ಏನು ವರದಿ ಬರುತ್ತೆ ಅದು ವರದಿ ಬಂದ ಮೇಲೆ ಗೊತ್ತಾಗುತ್ತೆ. ಅವರಿಗೆ ಯಾರಿಗೆ ಶಿಕ್ಷೆ ಕೊಡಬೇಕೋ ಆ ಶಿಕ್ಷೆಯನ್ನ ಕೊಡ್ತೇವೆ.
ಆಗಲ್ಲ ಸರ್.
ಸರ್? ಈಗ
ಅದೇ ಈ ಇಲ್ಲಿಗಲ್ ಮನಿ ಟ್ರಾನ್ಸ್ಫರ್ ಮಿನಿಸ್ಟ್ರಿಗಳ ಅಕೌಂಟ್ಗಳಿಗೆ ಹೋಗಿದೆ ಅನ್ನೋದು ಒಂದು ಎಲ್ಲೋ
ನೋಡ್ರಿ, ತನಿಖೆ ಆಗೋವರೆಗೂ ಕೂಡ ಊಹಾಪೋಹಗಳು ಬೇಡ. ಒಂದು ವೇಳೆ ಮಿನಿಸ್ಟರ್ ಅಕೌಂಟಿಗೆ ಹೋಗಿದೆ ಅಂದ್ರೆ ಆ ಮಿನಿಸ್ಟರ್ ಮೇಲೆ ಕ್ರಮ ತಗೊಳ್ತೀವಿ, ಅದರಲ್ಲಿ ಏನು ಮುಲಾಜೆ ಏನ್ ಬೇಕಾಗಿಲ್ವಲ್ಲ.
ಸರ್,
ಈ ಬಿಜೆಪಿ ಹಗರಣಗಳ
ಸರ್
ಇಲಾಖೆ ಇಲಾಖೆ
ಬಿಜೆಪಿ ಹಗರಣಗಳು ಯಾವ
ಸರ್ ಈಗ ಸರ್ ಸರ್ ಚಳ್ಳಕೆರೆಯಲ್ಲಿ ಪೃಥ್ವಿರಾಜ್ ಒಬ್ಬ ಟೆರರಿಸ್ಟ್ ಆಗ್ತಾನಂತ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಹಾಕಿದ್ದಾನೆ ಸರ್, ಆ ಇಶ್ಯೂ ಏನ್ ಸರ್ ಅದು?
ಇಲಾಖೆ ಡೆವಲಪ್ಮೆಂಟ್ ಬಗ್ಗೆ ಯಾವ ರೀತಿ
ಅದನ್ನೆಲ್ಲ ತನಿಖೆ ಮಾಡ್ತೀವಿ. ತನಿಖೆ ಮಾಡಿ ಅಂತದ್ದೇನಾದ್ರೂ ಇದ್ರೆ ಅವರಿಗೆ ಶಿಕ್ಷೆ ಮಾಡ್ತಕ್ಕಂಥದ್ದು ಕಾನೂನಿನ ಪ್ರಕಾರ ಶಿಕ್ಷೆ ಮಾಡ್ತೀವಿ.
ಸರ್ ಅಲ್ಲ, ಪೊಲೀಸರು ಟಾರ್ಚರ್ ಕೊಟ್ಟಿರೋದ್ರಿಂದ ಆ ರೀತಿ ಹೇಳಿಕೆ ಕೊಟ್ಟಿದ್ದಾನಂತ ಸರ್ ಅವನು.
ಸರ್ ಇಲಾಖೆ
ಅದನ್ನೇ ಹೇಳಿದ್ನಲ್ಲ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ನಾವು ಯಾವಾಗ್ಲೂ ಕೂಡ ಇಂಥ ಸಂದರ್ಭದಲ್ಲಿ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡ್ತೀವಿ. ಅಂತ ಅಧಿಕಾರಿಗಳೇನಾದ್ರೂ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್ ಈಗ ಚಿಕ್ಕೋಡಿ
ಶಿಸ್ತಿನ ಕ್ರಮ ತಗೊಳ್ಳೋದಕ್ಕೆ ಪ್ರೊವಿಷನ್ ಮಾಡಿದ್ದಾರೆ.
ಚಿಕ್ಕೋಡಿ ಒಳಗೊಂದು ಸರ್ ಮಹಿಳಾ ಮಹಿಳೆ ಒಂದು ಆಸ್ಪತ್ರೆ ಸೇರುವಂಗೆ ಹಲ್ಲೆ ಆಗಿದೆ ಸರ್ ಪೊಲೀಸರಿಂದ ಸರ್.
ವಿಚಾರವಾಗಿ ಸರ್.
ನಾ ಹೇಳದ್ನಲ್ಲ, ಯಾವುದೇ ಸ್ಟೇಷನ್ನಲ್ಲಿ ಪೊಲೀಸ್ ಸಿಬ್ಬಂದಿಯವರು ಅವರು ಅನವಶ್ಯಕವಾಗಿ ಯಾರಿಗಾದ್ರೂ ತೊಂದರೆ ಮಾಡಿದ್ರೆ ತನಿಖೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತ ಮಾಡ್ತೇವೆ ನಾವು. ಆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿನಲ್ಲಿ ಅದು ಕಂಡು ಬಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ತೇವೆ.
ಸರ್, ಹುಬ್ಬಳ್ಳಿಯಲ್ಲಿ ಒಂದು ಶೂಟೌಟ್ ಆಗಿದೆ.
ಸರ್, ಈಗ ನಂಜನಗೂಡು
ಪೊಲೀಸ್ನವರು ಈ ಪದೇ ಪದೇ.
ನೀವ್ ಹೇಳಿ, ಡಾಕ್ಟರ್ ಹೇಳ್ತಾರೆ, ಡಾಕ್ಟರ್ ಹೇಳ್ತಾರೆ.
ಸರ್ ಸರ್ ಈಗ ಸರ್ ಇನ್ನೊಂದು ಇನ್ನೊಂದು ಇದೆ ಸರ್ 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 ಇನ್ನೊಂದು ಇದೆ ಸರ್, ಒಂದು ಮಾತಾಡ್ತಾರೆ ನಾಯಿ.
ಆ ಅಲ್ಲ ರೀ, ಅನವಶ್ಯಕವಾಗಿ ನೋಡಿ, ಅವನು ರಾಜಸ್ಥಾನದಿಂದ ಪ್ರತಿ ವಾರಕ್ಕೊಂದ್ಸರಿ, ಹದಿನೈದು ದಿವಸಕ್ಕೊಂದ್ಸರಿ ಅಥವಾ ಅವ್ರಿಗೆ ಬೇಕಂತ ಸಂದರ್ಭದಲ್ಲಿ ಆ, ಮಾಂಸವನ್ನ ಅಲ್ಲಿಂದ ತಂದು ಮಾರಾಟ ಮಾಡ್ತಕ್ಕಂಥದ್ದು ಅವರ ವೃತ್ತಿ. ಅದರಲ್ಲಿ ಮಾಡಿದ್ದಾರೆ. ಇವರು ಯಾರೋ ಹೋಗಿ ನಾಯಿ ಮಾಂಸ ತಂದಿದ್ದಾರೆ ಅಂತ ಹೇಳಿ ಹೋಗಿ ಇಲ್ಲ ಸಲ್ಲದ ಆರೋಪ ಮಾಡಿ ಗಲಾಟೆ ಮಾಡಿದ್ದಾರೆ. ಅದಕ್ಕೆ ಪೊಲೀಸ್ನವರು ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಅದನ್ನ ಚೆಕ್ ಮಾಡಿ ಅಂತೇಳಿ ಲ್ಯಾಬೊರೇಟರಿನಲ್ಲಿ ಚೆಕ್ ಮಾಡಿಸಿದ್ದಾರೆ. ಅದು ಇವತ್ತು ನಾಯಿ ನಾಯಿ ಮಾಂಸ ಅಲ್ಲ, ಅದು ಮೇಕೆ ಮಾಂಸ ಅಂತ ಹೇಳಿ ಬಂದಿದೆ ಅಂತೇಳಿ ವರದಿಯಲ್ಲಿ ಅವರು ಹೇಳಿದ್ದಾರೆ. ಅದರಿಂದ ಅನವಶ್ಯಕವಾಗಿ ಇದೆಲ್ಲ ಏನೇನೋ ದುರುದ್ದೇಶಗಳನ್ನ ಇಟ್ಕೊಂಡು ಗಲಾಟೆ ಮಾಡಬೇಕು ಅಂತೇಳಿ ಅಂತವ್ರ ಮೇಲೆ ನಾವು ಕ್ರಮ ತಗೊಳ್ತೇವೆ.
ಕನ್ಫರ್ಮ್ ಆಯ್ತು ಸರ್ ಮೇಕೆ ಮಾಂಸ.
ಹೌದು, ಇಲ್ಲಿ ರಿಪೋರ್ಟ್ ಬಂದಿದೆಯಲ್ಲ,
ಸರ್, ಈಗ ನನ್ನ ಸರ್ ನಂಜನಗೂಡಲ್ಲಿ ಕುಮಾರಸ್ವಾಮಿ ಅವರಿಗೆ ಅಭಿ ಕೊಟ್ಟಿಲ್ಲ ಸರ್ ಇವತ್ತು ಕೇಂದ್ರ ಸಚಿವರಿಗೇನೆ.
ಏನ್ ಕೊಟ್ಟಿಲ್ಲ?
ಸರ್ಕಾರ ಐಬಿಯಲ್ಲಿ ಕೀಲಿ ಹಾಕಿದ್ರು ಸರ್, ಅವ್ರು ಬಂದು ಹತ್ತು ನಿಮಿಷ ವೇಟ್ ಮಾಡಿ ಹೋಗಿದ್ದಾರೆ ಸರ್.
ಇಲ್ಲ, ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಇದು ರಾಜಕೀಯ ದುರುದ್ದೇಶ. ಹಾ ಹಾ.
ಅವರಿಗೆ ಪ್ರೋಟೋಕಾಲ್ ಪ್ರಕಾರ ಏನ್ ಕೊಡಬೇಕು ರಾಜ್ಯ ಸರ್ಕಾರ ಅದನ್ನ ಖಂಡಿತವಾಗಿ ಮಾಡ್ತೇವೆ. ಅಕಸ್ಮಾತ್ ಅಲ್ಲಿ ಏನಾದ್ರೂ ತಪ್ಪಾಗಿದ್ರೆ ಅದನ್ನ ಅವರ ಪ್ರೋಟೋಕಾಲ್ ಪ್ರಕಾರ ಅವರಿಗೆ ಮಾಹಿತಿ ಗೊತ್ತಿತ್ತೋ ಗೊತ್ತಿಲ್ವೋ ತಿಳಿಸ್ಬೇಕಲ್ಲ. ಒಂದ್ ವೇಳೆ ನಾವು ಅನೇಕ ಸಂದರ್ಭದಲ್ಲಿ ನಮಗೂ ಆಗುತ್ತೆ, ನಾವು ಹೇಳದೆ ಕೇಳದೆ ಹೋಗ್ಬಿಡ್ತೇವೆ. ಅವಾಗ ಮೇಟಿ ಪಾಪ ಅವನು ಇರೋದಿಲ್ಲ, ಅಲ್ಲಿ ಇರೋನು. ಅಂತ ಸಂದರ್ಭದಲ್ಲಿ ಆತರ ಏನಾರು ಆಗಿರ್ಬೋದು ಅಷ್ಟೇ. ನಾವು ಯಾರು ಕೂಡ ಕೇಂದ್ರದ ಆ ಲೆವೆಲ್ ರಾಜಕಾರಣಗಳ ಮಾಡೋದಿಲ್ಲ.